ಏನು ಚಹಾ ಮಾಡ್ಕೊಂಡು ಬರ್ತೀನಂತ ಹೋದಾರು, ಅತ್ತ ಹೋಗ್ಬಿಟ್ರಲ್ಲ ಇವ್ರು, ಇನ್ನ ಬರಾಕ್ ತಯಾರೇ ಇಲ್ಲ.
ಹೌದು, ನಾನು ಅದನ್ನ ಯೋಚನೆ ಮಾಡತ್ತೀನಿ ನೋಡ್ದ, ಯಾಕೆ ಇನ್ನ ಬರ್ಬಾರು ಅಂತ ಹೇಳಿ. ಹಾಂ, ಇನ್ನ ಯಾಕೆ ಬರ್ಬಾರೋ ಏನೋ. ಯವ್ವ ಐಶ್ವರ್ಯ, ಚಾ ಆತನವ?
ತಗೊಂಬಂದೆ ಅಂಕಲ್, ಒಂದು ನಿಮಿಷ ತಗೊಳ್ಳಿ ಅಮ್ಮ, ತಗೊಳ್ಳಿ ಅಂಕಲ್. ನೀನು ಯಾಕೆ ತಗೊಂಬಂದಿ? ಆಕೆ ಹೋದ್ಲು? ಹಾ, ನಿನಗೇನಾದರೂ ತಗೊಂಡ್ ಬಾ ಅಂತ ಹೇಳಿದ್ವು ಏನು ನಾವು? ಅಲ್ಲ, ನಾನು ಯಾರಿಗೆ ಹೇಳಿದ್ನಿ? ನೀನೇ ನೀ ಮನೆ ಕೆಲಸದಾಕಿ, ನೀ ಮನೆ ಸಸಿನ ನೀನು ಯಾಕೆ ತಗೊಂಡು ಬಂದಿ? ಹಾ, ಯಾಕೆ ತಗೊಂಡು ಬಂದಿ ಅಂತ ಹೋದ್ರು.
ಅಯ್ಯೋ, ತಗೊಂಬಂದಾಳಲ್ಲ, ಸುಮ್ಮನೆ ಚಾ ಕುಡಿ, ಯಾಕೆ ಸುಮ್ಮನೆ ಸಿಟ್ ಮಾಡ್ಕೋತಿದೀಯ? ಹಾ ಜಯಕ, ತಗೋ ತಗೋ ಜಯಮ್ಮ.
ಅದು ಅದು ಅಮ್ಮ, ಅವರು ಆಂಟಿ ಅವರು ಸ್ವಲ್ಪ ರೆಸ್ಟ್ ರೂಮ್ಗೆ ಹೋಗಿ ಬರ್ತೀನಿ ಅಂತಂದರು. ಸರಿ ಅಮ್ಮೋರೆ, ನಾನೇ ಕೊಟ್ಟು ಬರ್ತೀನಿ ಅಂತ ತಗೊಂಡು ಬಂದೆ. ಏನಾದರೂ ತಪ್ಪಾಯ್ತಾ ಅಮ್ಮೋರೆ? ಅಮ್ಮೋರೆ ಅಂತ ಅಮ್ಮೋರೆ, ಕೈ ಅದು ತೊಳ್ಕೊಂಡಿದ್ದೆ ಇಲ್ಲೋ? ಮುಖ ನೋಡು ನಿಂದು ಹೆಂಗೈತಿ, ಈ ಬಟ್ಟೆನೋ ನಿನ್ನ ಅವತಾರನೋ, ಚಿಚಿ ಚಿಚಿ, ನಿನ್ನಂಥವ್ರನ್ನ ನಾನೆಲ್ಲೂ ನೋಡಿಲ್ಲ. ಹಾಂ, ಅವ್ರ ಗೆಳತಿ ಮಗಳಂತ ಮಗಳಾಗ ತಂದ ಇಲ್ಲಿ ನಮ್ಮ ಇಂಥ ಮನ್ಯಾಗ ಇಟ್ಕೊಂಡಿದ್ದಾಳ. ಮಾಡಾಕ ಆಕಿಗೂ ಕೆಲಸ ಇಲ್ಲ. ಬಾಕಿ ಮುಂದನ ಬೈತಿದ್ನಿ, ಹಾಳಾಗಿ ಹೋಗ್ಬಾಳು ಇವತ್ತರ ಬಂದವಂತೇಳಿ ಸುಮ್ಮನೆ ಅದೇನಿ. ಇಲ್ಲ ಅಂದಿದ್ರೆ ಆಕಿಗೊಂದು ಚಂದಗ ಪಾಠ ಕಲಿಸ್ತಿದ್ನಿ. ಹ್ಞೂ, ನೋಡ್ರಿ ಈಕಿ ಮಕ ನೋಡ್ರಿ, ಎಲ್ಲಿದ್ದಿತ್ತೋ ಏನೋ. ಚುಟ್ಲ ನೋಡ್ರಿ ಅದನ್ನ, ಮಂಗ್ಯಾನ ಬಾಲದ್ದ ಕುದುರೆ ಬಾಲ್ ಇದ್ದಂಗೆ ಐತಿ. ಹ್ಞೂ, ಅದು ಸರಾನು ಅದು ಡ್ರೆಸ್ಸು ತೂ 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 ತೂ, ಎಂಥದನ್ನ ನಮ್ಮ ಮನ್ಯಾಗ ಇಟ್ಕೊಳ್ಳೋದು ಅಸಹ್ಯ. ಛೀ, ಏಳು ಕೈಯಾಗಿಂದ ಚಾ ಕುಡಿದ್ರೆ ನಮ್ಮ ಕೈಯು ಗಲೀಜಾಗಿತ್ತು. ಛೀ, ಏಯ್ ನೀನು ಹೋಗ್, ಅಕ್ಕಿಗೆ ತಗೊಂಡ್ ಬಾ ಅಂತ ಹೇಳಿ ಮಾಡ್ಕೊಂಡ ಬಂದಿಲ್ಲಿ. ನಿನ್ನ ಅವತಾರ ನೋಡು, ನೋಡಿದ್ರೆ ವಾಂತಿ ಬರೋ ಹಂಗೈತಿ. ಸರಿ ಅಮ್ಮೋರೆ, ನನ್ನ ತಪ್ಪಾಗೋಯ್ತು. ನೀವು ನನ್ನ ಒಪ್ಕೊಂಡು ಮನೆಗೆ ಇಟ್ಕೊಂಡಿದ್ದೀರಾ ಅಂತ ಅನ್ಕೊಂಡು, ಆದ್ರೆ ಅಮ್ಮವ್ರ ಮನ್ಸಿಗೆ ಬೇಜಾರಾಗಬಾರ್ದು ಅಂತ ನಾನು ಇಟ್ಕೊಂಡಿದ್ದೀರಾ ಅಂತ ನನಗೆ ಗೊತ್ತಾಗ್ಲಿಲ್ಲ. ನನ್ನ ತಪ್ಪಾಗೋಯ್ತು.
ನೋಡಮ್ಮ, ಬಾ ಇಲ್ಲಿ, ನನಗೆ ಕೊಡು. ಅವಳು ಹಂಗ ನನ್ನ ಆಕಿ ಇವಾಗಿಂದ ಅಲ್ಲ, ಮೊದ್ಲಿಂದಾನು ಹಂಗ ಅದಾಳ. ಆಕಿಗೆ ಬೇಕಾದ್ರ ತಗೋತಾಳು, ಬ್ಯಾಡ ಅಂದ್ರ ಬಿಡ್ತಾಳು. ಅಲ್ಲಿಟ್ಟು ಹೋಗ್ ನೀನು.
ನೀವು ನನ್ನ ಪರವಾಗಿ ಮಾತಾಡೋದು ಬಿಟ್ಟು ಅವಳ ಪರವಾಗಿ ಮಾತಾಡ್ತೀರಿ? ಮನೆ ಕೆಲಸದಾಗಿಗೆ ಅಂತ ಹತ್ತದಾಳ, ಆಕಿ ಕೈಯಾಗಿಂಚ ನಾನು ಕುಡಿಬೇಕಾ? ನನಗೇನಂತ ದರ್ದ್ ಬಂದಿಲ್ಲ, ಅವ್ರ ಫ್ರೆಂಡ್ ಮಗಳಂತ. ಛೀ, ಒಂಚೂರಾದರೂ ನೀಟ್ನೆಸ್ ಅನ್ನೋದೈತೆ ಇವಳಿಗೆ. ಹಾಂ, ನಾನೇನು ನಾನು ಯಾರು ಅಂತ ಇನ್ನೂ ಅವಳಿಗೆ ಹೇಳಿಲ್ಲ ಅಂತ ಅನಿಸ್ತತಿ. ಅದಕ್ಕೆ ಹಿಂಗೆ ಬಂದಾಳಿಲ್ಲಿ ನನ್ನ ಮುಂದೆ. ಐಸಿ ಐಸಿ. ಹಾಂ ಅತ್ತೆ, ಏನಾಯ್ತು? ಯಾಕೆ ಕರಿತಾ ಇದ್ದೀರಾ ಅತ್ತೆ? ಏನಾದರೂ ತೊಂದರೆ ಆಯ್ತಾ ಸುಂದ್ರಿ? ಏನಾದರೂ ಕೇಳಿದ್ರ? ಯಾಕೆ ಈ ರೀತಿ ಮಖ ಮಾಡ್ಕೊಂಡಿದ್ಯಾ? ಏನಾಯ್ತು ಅತ್ತೆ, ಮಾವ, ಏನಾಯ್ತು? ನಾನೇನು ಹೇಳಿದ್ನಿ ನನಗೆ? ನಿನಗೆ ಚಾ ತಗೊಂಬ ಅಂತ ಹೇಳಿದ್ನೆ, ಈಗ ಹೇಳಿದ್ನೆ ನಾನು? ಹಾಂ, ನಿನಗೆ ಅತ್ತೆ ಮಾವ ಒಂದಿಟ್ಟು ಬಂದಾರಂದ್ಮೇಲೆ, ಇಷ್ಟು ವರ್ಷ ಆದ್ಮೇಲೆ ಬಂದಾರೋ, ಅವ್ರಿಗೆ ಹೆಂಗೆ ಸತ್ಕಾರ ಮಾಡ್ಬೇಕನ್ನೋದು ಗೊತ್ತಾಗಂಗಿಲ್ಲ ನಿನಗ? ಹಾ, ನಮ್ಮ ಅತ್ತಿ ಮಾವನ್ ಹೆಂಗೆ ನೋಡ್ಕೋಬೇಕನ್ನೋದು ಗೊತ್ತಾಗಂಗಿಲ್ಲ ನಿನ್ನ ಮುಳ? ಹಾ, ನಾನು ಮೊದ್ಲಿನ ಥರ ಇರ್ಬೇಕೇನು ನಿನಗ? ಬಂದಾಗ ಚಂದಾಗ ಮಾತಾಡಿನಿ, ಅದಕ್ಕೆ ಇಷ್ಟು ದಿಮಾಕನ ನಿಂದ? ಬಂದು ಬಿಟ್ಲಿಲ್ಲಿ ಊರು ಮೊಳ. ಇಕ್ಕಿ ಕೈಯಾಗ ಕೊಟ್ಟು ಕಳ್ಸಾಕ? ಮನೆ ಕೆಲಸದಕ್ಕಿ ಕೈಯಿಂದ ನಮಗೆ ಚಾ ಕೊಟ್ಟು ಕಳ್ಸ್ತೇನೆ ನೀನು? ಹಾ, ಅಯ್ಯೋ ಅತ್ತೆ, ಅವಳು ಮನೆ ಕೆಲಸದವಳಲ್ಲ ಅತ್ತೆ, ಪಾಪ ಅವಳು ನನ್ನ ಫ್ರೆಂಡ್ ಮಗಳು. ನಾನು ಅವಳಿಗೆ ಹೋಗಿ ಕೊಟ್ಟಬಾ ಅಂತ ಹೇಳಿದ್ನಿ. ಅವಳದೇನು ತಪ್ಪೈತಿ? ಅವಳು ಯಾಕೆ ಯಾಕತ್ತರಿ? ಅಯ್ಯೋ, ಅವಳು ಏನೋ ಚಲೋ ಚಲೋ ಇರುವ ಬಟ್ಟಿನ ಅದಾವ, ಆದ್ರೆ ಅವಳ ಇಲ್ಲಿ ಈ ರೀತಿ ಇರಬೇಕು ಅಂತ ಹೇಳಿ ಪಾಪ ಇಂಥ ಬಟ್ಟೆ ಹಾಕೊಂಡ ಅದಾಳ. ಆದ್ರೆ ನೀವು ಬಟ್ಟೆ ನೋಡಿ ಯಾವತ್ತು ಒಬ್ಬರನ್ನ ಅಳಿಬಾರ್ದು ಅಲ್ವಾ ಅತ್ತೆ? ಏನು ನನಗೆ ಪಾಠ ಹೇಳ್ಕೊಡಕ್ ಬರಾಕತ್ತೆ ನೀನು? ಏನು ಟೀಚರ್ ಹಾಕೊಂಟಿ? ಹಾ, ನಿಮ್ಮ ಅತ್ತಿ ನೋಡಾಕ ಎಷ್ಟು ಚಲೋ ಅದಾಳು, ಎಷ್ಟು ಚಂದ ಅದಾಳು, ಅಷ್ಟೇ ಕೆಟ್ಟ ಅದಾಳು ಅನ್ನೋದು ನಿನಗೆ ಗೊತ್ತೈತೆ ಇಲ್ಲ? ಹಾ, ಹೋಗು, ನನಗೆ ಬ್ಯಾರೆ ಚಾ ಮಾಡ್ಕೊಂಡು ಬರೋ. ನನಗಿದು ಈಕಿ ಕೈಯಾಗಿಂದು ಬೇಡ ನನಗೆ. ಈಕಿ ಮಕ್ಕ ನೋಡಿದ್ರೆ ನನಗೆ ಮೈಯೆಲ್ಲ ಉರಿಯಾಕತ್ತತಿ. ಹಾಂ, ನಾನು ಮನ್ಯಾಗ ಇರ್ಲಿ ಬಿಡು ಅಂತಂದ್ರೆ ಈಕಿನ ತಲೆ ಮೇಲೆ ಕುಂದ್ರಿಸ್ಕೊಂಡಾಳ. ಹಾಂ, ಯಾವಕ್ಕಿ ಮಗಳಾದ್ರ ನನಗೇನು? ನನ್ನ ತಪ್ಪಾಯ್ತು ಅಮ್ಮವ್ರೆ, ನಾನೇ ತಗೊಂಡು ಬಂದಿರೋದು, ನಾನೇ ಕೊಡ್ತೀನಿ ಅಂತ ಹೇಳಿ. ಪಾಪ ಅಮ್ಮವ್ರದ್ದೇನೋ ತಪ್ಪಿಲ್ಲ, ಅವ್ರಿಗೇನೋ ಅನ್ಬೇಡಿ, ನಂದೇ ತಪ್ಪು. ಅಯ್ಯೋ ಸುಂದ್ರಿ, ನೀನು ಅಳಬೇಡ, ನೀನು ಒಳಗೆ ಹೋಗು, ನಾನು ಅತ್ತೆ ಕೊಡ್ತೇನೆ, ನೀನು ಒಳಗೆ ಹೋಗು. ಸರಿ ಅಮ್ಮವ್ರೆ.
ಅಯ್ಯೋ, ಯಾಕೆ ಅಳ್ತಾ ಇದೀಯಾ ಸುಂದ್ರಿ? ಏನಾಯ್ತು?
ಏನಿಲ್ಲ, ಕಣ್ಣಲ್ಲಿ ಏನೋ ಬಿದ್ಬಿಡ್ತು, ಅದಕ್ಕೆ ಕಣ್ಣಲ್ಲಿ ನೀರು. ಒಂದು ನಿಮಿಷ ಮುಖ ತೊಳ್ಕೊಂಡು ಬರ್ತೀನಿ. ಅದು ಕೃಷ್ಣ, ನಿನ್ ಜೊತೆ ನಾನು ಏನು ಹೇಳಿದ್ನಲ್ಲ ಅದೇ ರೀತಿ ನೀನು ಇರಬೇಕು, ಸರಿನಾ? ನಾವಿಬ್ರು ಈಗ ಫ್ರೆಂಡ್ಸ್ ಥರ ಇರಬೇಕು, ಓಕೆನಾ? ಗಂಡ ಹೆಂಡತಿ ಅಂತ ನಿಮ್ಮ ಅಜ್ಜ ಅಜ್ಜಿಗೆ ಹೇಳ್ಬಾರ್ದು ಅಂತ ನನಗೆ ಮಾತು ಕೊಟ್ಟಿದ್ಯಾ. ನಾನು ಹೇಳೋವರೆಗೂ ನೀನು ಹೇಳ್ಬಾರ್ದು, ಸರಿನಾ?
ಸರಿ ಅಮ್ಮ, ಆಯಿತು, ನನಗೆ ಗೊತ್ತಿದೆ. ಪದೇ ಪದೇ ಅದೇ ಹೇಳಿ ನನಗೆ ಟೆನ್ಷನ್ ಕೊಡಬೇಡ, ಸರಿನಾ? ಅಯ್ಯೋ, ಅಜ್ಜ ಅಜ್ಜಿ ಬಂದ್ರ? ಸರಿ ಸರಿ, ನೀನು ಹೋಗಿ ಮುಖ ತೊಳ್ಕೊಂಡು ಬಾ, ನಾನು ಅವ್ರನ್ನ ಮಾತಾಡಿಸ್ತೀನಿ.
ಸರಿ ಸರಿ, ಆಯಿತು.
ಅಜ್ಜಿ, ಅಜ್ಜ, ಹೆಂಗದರಿ? ಆರಾಮದರ? ನಿಮ್ಮ ನೋಡಿ ಎಷ್ಟೋ ದಿನ ಆತು. ಫಾರಿನಿಂದ ಬಂದಾಗಿಂದ ನಿಮ್ಮನ್ನ ಮೀಟ್ ಮಾಡೋಕೆ ಆಗಿರಲಿಲ್ಲ. 2 ವರ್ಷ ಸಮೀಪ ಆಯಿತು. ಅಲ್ಲ, ಇಷ್ಟು ಲೇಟ್ ಮಾಡಿ ಯಾಕೆ ಬಂದ್ರಿ ನೀವು? ಅವಾಗಲೇ ಬರ್ಬೇಕಿಲ್ಲ. ನಾನು ನೀವು ಬರ್ತೀರಾ ಬರ್ತೀರಾ ಅಂತ ಎಷ್ಟು ಕಾದೆ ಗೊತ್ತಾ? ಇವಾಗ ಬರೋಗಾಯ್ತಾ? ಅಯ್ಯೋ ಅಜ್ಜಿ, ನೀನಾಯ್ತು? ಎಷ್ಟು ಚೆನ್ನಾಗಿ ಕಾಣ್ತಾ ಇದೆಯಾ. ಈ ಡ್ರೆಸ್ಸಲ್ಲಿ ಸೂಪರಾಗಿ ಕಾಣ್ತಾ ಇದೆಯಾ. ಅಜ್ಜಿ, ಒಂದು ಮಾತು ಹೇಳ, ನಿನಗೆ ಈ ಡ್ರೆಸ್ಗಿಂತ ನಿನ್ನ ಸೀರೆಲೇ ಸೂಪರ್. ಇದು ಯಾಕೋ ನಿಂಗೆ ಅಷ್ಟು ಸೂಟ್ ಆಗ್ತಾ ಇಲ್ಲ ಅಜ್ಜಿ.
ಅಯ್ಯೋ, ನಿಮ್ಮ ಅಜ್ಜಿಗೆ ಹೇಳಿದ್ರೆ ಎಲ್ಲಿ ಕೇಳ್ತಾಳಪ್ಪ? ನನ್ನ ಮಾತು ಕೇಳ್ತಾಳೇನು ಈಕಿ? ನನ್ನ ಮಾತು ಕೇಳೋದಾಗಿದ್ರು ಈಕೆ ಯಾಕೆ ಹಿಂಗಿರ್ತಿದ್ಲು? ಹಾ, ನನಗೆ ತಿಳಿದಂಗ ಮಾಡ್ಕೊಂತ ಹೋಗಾಕಿ. ಪ್ಯಾಸನ್ ಅಂತ ಪ್ಯಾಸನ್, ಯಾ ಪ್ಯಾಸನು ಗೀಸನು? ಹಾ, ನಾನು ಸಿಟಿಯಾರಂಗ ಪ್ಯಾಸ ಮಾಡ್ತಾನಂದು ಪ್ಯಾಸನಾರ ಮಾಡು ಗೀಸನಾರ ಮಾಡು ಅಂತ ಸುಮ್ಮನೆ ಅಂದಪ್ಪ. ಹೆಂಗದಿಪ್ಪ, ಆರಾಮದೇನ ಕ್ರಿಶ? ಮತ್ತೆ ಕೆಲಿ ಜಾನು ಕಾಣಿಸ ಬಾಳಲ್ಲ.
ಹೌದನಪ್ಪ, ಆತು ಬಿಡು. ನಿನ್ನ ಇಷ್ಟದಂಗ ಇನ್ ಮ್ಯಾಗ ಸೀರೆನ ಉಟ್ಕೋತಾನ, ಇಂಥವೆಲ್ಲ ಹಾಕಂಗಿಲ್ಲ. ನನ್ನ ಮೊಮ್ಮಗ ಹೇಳಿದ ಮೇಲೆ ಸುಮ್ಮನೆ ಇರ್ತಾನೇನ? ಹೆಂಗದ್ಯೋ ನನ್ನ ಬಂಗಾರ ಚಿಂಡ, ಹಾ ಆರಾಮದಿಯಾ?
ಹ್ಞೂ ಅಜ್ಜ, ಹ್ಞೂ ಅಜ್ಜಿ, ಇಬ್ರು ಆರಾಮದೀವಿ. ಜಾನುನ ಇನ್ನೂ ಅವಳದು ಸ್ಕೂಲು ಇದು ಕಾಲೇಜು ಬಿಟ್ಟಿಲ್ಲ. ನಂದು ಸ್ವಲ್ಪ ಸ್ಟಡಿ ಜಲ್ದಿ ಕಂಪ್ಲೀಟ್ ಆಯಿತು, ಅದಕ್ಕಾಗಿ ನಾನು ಬನ್ನಿ. ನಾನು ಜಾಬ್ಗೆ ಅಪ್ಲಿಕೇಶನ್ ಸ್ವಲ್ಪ ಅಪ್ಲೈ ಮಾಡೋದಿತ್ತು, ಅದಕ್ಕಾಗಿ ಬಂದೀನಿ. ನೀವು ಮತ್ತು ಅಪ್ಪ ಬರಲಿಲ್ಲ, ಎಲ್ಲಿ ಪಪ್ಪ ಕಾಣಿಸ್ತಾನೆ ಇಲ್ಲ?
ಅಯ್ಯೋ, ನಿಮ್ಮ ಪಪ್ಪನ ಬರ್ಬೇಕಾದ್ರೆ ನಮ್ಮ ಜೊತೆನ ಬಂದ, ಅಲ್ಲೇನೋ ಮೀಟಿಂಗ್ ಅಂತೇಳಿ ಹೋದವ, ಇನ್ನೂ ಮನೆಗೆ ಬಂದಿಲ್ಲ ನೋಡು. ಅವಾಗಿಂದ ಬರ್ತಾನಂದ್ರೆ ಇನ್ನೂ ಬಂದಿಲ್ಲ.
ಅಮ್ಮ, ಅಪ್ಪ ಬಂದಿಲ್ಲ ಅಂತ ಡಲ್ ಆಗಿದೆಯಾ? ಬರ್ತಾರಮ್ಮ, ಯಾಕೆ ಇಷ್ಟೊಂದು ಯೋಚನೆ ಮಾಡ್ತಾ ಇದೀಯಾ? ಪಪ್ಪ ಎಲ್ಲ ಹೋಗ್ತಾರ, ಇಲ್ಲೇ ಬರ್ತಾರಲ್ಲ. <laughs> ನಿನ್ಗೂ ಪಪ್ಪನ ಯಾವಾಗ ನೋಡ್ತೀನಿ ಅಂತ ಅನಿಸ್ತಾ ಇದೆಯಾ?
ಏಯ್ ಸುಮ್ಮನಿರು ಕ್ರಿಶ್, ಅದು ಹಾಗಲ್ಲ, ಸುಮ್ಮನಿರು ಕ್ರಿಶ್. ನೋಡ್ರಿ, ತಾಯಿಗೆನ ಇದನ್ನ ಮಾಡಾಕತ್ತಾನ ನೋಡ್, ಹೆಂಗಿರ್ಬೇಕು ಮಗ. ಅಯ್ಯೋ ಮಗಣ, ಅಲ್ಲ ಏನಾತು ನಿಂದು ಪರ್ಸೆಂಟೇಜು ಏನೋ ನನಗೆ ತಿಳಿಸ್ಲಿಲ್ಲಲ್ಲಪ್ಪ.
ಅಯ್ಯೋ ಅಮ್ಮ, ನೋಡಜ್ಜಿ, ಎಲ್ಲ ಚೆನ್ನಾಗಾಗಿದೆ. ಅದಕ್ಕಾಗಿ ನಾನಿವಾಗ ಜಾಬ್ ಮಾಡೋಕೆ ಅಪ್ಲಿಕೇಶನ್ ಅಪ್ಲೈ ಮಾಡಿ ಬಂದಿರೋದು. ಇಲ್ಲ ಅಂದರೆ ನಾನು ಯಾಕೆ ಮಾಡ್ತಾ ಇದ್ದೆ? ಫಸ್ಟ್ ಕ್ಲಾಸ್ ಆಗಿ ಪಾಸ್ ಆಗಿದ್ದೀನಿ. ನೀವು ಬಂದಮೇಲೆ ಪಾರ್ಟಿ ಮಾಡಿದ್ರಾಯ್ತು ಎಲ್ಲರೂ ಸೇರಿ ಅಂತೇಳಿ ಕಾಯ್ತಾ ಇದ್ದೆ. ಹೆಂಗೋ ನೀವು ಎಲ್ಲರೂ ಬಂದ್ರಲ್ಲ, ಅಪ್ಪ ಬಂದ ತಕ್ಷಣ ಈವ್ನಿಂಗ್ ಎಲ್ಲರೂ ಪಾರ್ಟಿ ಮಾಡಕ್ಕೆ ಹೋಗೋಣ, ಸರಿನಾ?
ಸರಿ ಸರಿ, ಯಾರ್ಯಾರು ಹೋಗೋಣ, ಎಲ್ಲಿಗೆ ಹೋಗೋಣ, ಯಾವ ಹೋಟೆಲ್ಗೆ ಹೋಗೋಣ?
ಅಪ್ಪ ಮತ್ತು ಅಮ್ಮ, ನೀನು, ಅಜ್ಜ, ಜಾನು, ಸುಂದ್ರಿ, ನಾನು.
ಆ ಸುಂದ್ರಿನ ಕರ್ಕೊಂಡು ಹೋಗ್ಬೇಕಾ? ಆ ಸುಂದ್ರಿ ಬೇಡ, ಆಕೆ ಮನೇಲೆ ಬಿದ್ದಿರ್ಲಿ, ನಾವಷ್ಟೇ ಹೋಗೋಣ. ನಮ್ಮ ಫ್ಯಾಮಿಲಿ ಅಂದ್ಮೇಲೆ ಆಕೆ ಯಾಕೆ ಬರ್ತಾಳ? ಆಕೆ ಬೇಡ.
ಏನು ಹೇಳ್ತಾ ಇದೀಯ ಅಜ್ಜಿ? ಅವಳು ಬೇಡವಾ? ಅವಳು ಬರ್ದ ಹೆಂಗೆ ಆಕತಿ? ಅವಳು ಬರ್ಬೇಕಲ್ವಾ, ನಮ್ಮ ಮನೇಲಿ ಇದ್ದಾಳಂದ್ಮೇಲೆ. ಅವಳು ನನ್ನ ಫ್ರೆಂಡು. ಅವಳು ಬರ್ದೇ ಇದ್ರೆ ನನಗೆ ಬೇಜಾರಾಗ್ತೈತಿ. ಅವಳನ್ನು ಕರ್ಕೊಂಡೇ ಹೋಗೋಣ.
ಅಯ್ಯೋ, ನಿಮ್ಮ ಅಜ್ಜಿ ಹಂಗ ಅಂತಿರ್ತಾಳ. ಸರಿ ಸರಿ, ನಿನಗೆ ಯಾಕೆ ಬೇಜಾರು ಮಾಡೋಣ ನನ್ನ ಮೊಮ್ಮಗನ? ನೀನ್ ಹೆಂಗ್ ಹೇಳ್ತಿದಿ ಹಂಗ ಆಗ್ಲಿ, ಸರಿನಾ?
ಅಮ್ಮ, ಇನ್ನೂ ಯಾಕೆ ಡಲ್ ಆಗಿದೆಯಮ್ಮ? ಮಾತಾಡಮ್ಮ ಪ್ಲೀಸ್.
ಅಯ್ಯೋ ಏನಿಲ್ಲಪ್ಪ, ನಿಮ್ಮ ಪಪ್ಪ ಇನ್ನೂ ಬರಲಿಲ್ಲಲ್ಲ, ಯಾಕೆ ಬರಲಿಲ್ಲ, ಇಷ್ಟೊತ್ತಾಯ್ತು ಅಂತ ಯೋಚನೆ ಮಾಡ್ತಾ ಇದ್ದೆ ಅಷ್ಟೇ. ಅದ ಬಿಟ್ಟು ಏನಿಲ್ಲ. ನೀನು ಯಾಕೆ ಪದೇ ಪದೇ ಕೇಳ್ತಾ ಇದೀಯಾ? ಸರಿ ನೀನು ಹೋಗು. ಸುಂದ್ರಿ ಏನು ಮಾಡ್ತಾ ಇದ್ದಾಳೆ ಸ್ವಲ್ಪ ನೋಡ್ತೀಯಾ?
ಸರಿ ಅಮ್ಮ, ಜಾನು ಇನ್ನೂ ಬರಲಿಲ್ಲ, ಸೊ ಸುಂದರಿನ ಕೇಳ್ತೀನಿ ಈವ್ನಿಂಗ್ ಯಾವ ಡ್ರೆಸ್ ಹಾಕೋತೀಯಾ ಅಂತ, ಸರಿನಾ?
ಸರಿ ಆಯಿತು. ಅಲ್ಲ, ನಾನು ಮೊಮ್ಮಗ ಯಾಕ ಆ ಸುಂದರಿ ಹಿಂದೆ ಬಿತ್ತಾನೋ, ಫ್ರೆಂಡ್ ಅಂತಾನೋ, ಏನೋ ನಡೆಯಕತ್ತೈತಿ ಇಲ್ಲಿ. ನಾ ತಿಳ್ಕೊಳ್ಳೇಬೇಕು. ನನ್ನ ಹಿಂದೆ ಏನೇನೋ ನಡೆಯಕತ್ತೈತಿ ಬೆನ್ ಹಿಂದೆ.
ಅಯ್ಯೋ ಸುಂದರಿ, ನೀನ ಬಂದ್ಯಾ? ನಾನು ನಿನ್ನ ಕರೆಯಕ್ಕೆ ಬರಾಕತ್ತಿದ್ನಿ. ಇನ್ನೂ ಯಾಕೆ ಬರಲಿಲ್ಲ ಸುಂದರಿ? ಕಣ್ಣು ಒರೆಸ್ಕೊಂಡು ಬರ್ತೀನಿ ಅಂತ ಅಂದ್ಲು, ಇನ್ನೂ ಯಾಕೆ ಬರಲಿಲ್ಲ ಅಂತ ಯೋಚನೆ ಮಾಡ್ತಾ ಇದ್ದೆ, ನೀನೇ ಅಷ್ಟ್ರಲ್ಲಿ ಬಂದ್ಬಿಟ್ಟೆ. ಇವಾಗ ಸರಿ ಹೋಯ್ತಾ?
ಕ್ರಿಶ್, ಸರಿ ಹೋಯ್ತು.
ಮತ್ತೆ ಯಾಕೆ ಇನ್ನೂ ಇಷ್ಟು ಡಲ್ ಆಗಿದೆಯಾ? ಸ್ವಲ್ಪ ಸ್ಮೈಲ್ ಮಾಡ್ಬೋದಲ್ಲ?